ಜೈ ಶ್ರೀರಾಮ್ ಮತ್ತು ನೋಡಿಗೆ ಸ್ವಾಗತ ಅಂತ ಫಸ್ಟ್ ಕ್ಲಾಸ್ ಬಿಸಿ ಬಿಸಿ ಚಾ ಮಾಡ್ಕೊಂಡು ಕೊಡದ ಎಲ್ಲಾರು ಕರ್ಕೊಂಡ ನಾವು ಹೋಗಿದ್ರಿ ಇವತ್ತ ಅರಿಶಿನ ಆಡಕ. ಸೊ ಅದೇ ರೀತಿ ಅರಿಶಿನ ಆಡಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಅರಿಶಿನ ತಪ್ಪಲೆಲ್ಲ ತೆಗ್ದಿಲ್ಲ ಇರೋ ಸಂದೀಪೆಲ್ಲ ತಪ್ಪಲ ತೆಗ್ಲಿಕ್ಕಿದ್ದ ತಪ್ಪಲೆಲ್ಲ ತೆಗೆದು ಅರಿಶಿನಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಷ್ಟೂ ಸೊನ್ನ ಕುಡ್ಕೊಂಡು ಒಂದು ಗಡ್ಡೆ ಇಟ್ಟು ನೋಡಿದ್ವಿ, ನೆಕ್ಸ್ಟ್ ಲೆವೆಲ್ ಅರಿಶಿನ ಬಂದಿತ್ತು. ಅದಂತರ ಸ್ವಲ್ಪ ಎಲ್ಲರೂ ಕೂತ್ಕೊಂಡು ಮತ್ತೆ ಅರಿಶಿನ ಆಡಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿರಿ. ಎಲ್ಲರೂ ಸೇರಿ ಮತ್ತೊಂದು ಸ್ವಲ್ಪ ಅರಿಶಿನ ಆಡೋಳಗೆ ಗುಂಡನ ಚಾ ತೊಗೊಂಡ್ರಿ, ಎಲ್ಲರೂ ಕೂಡ ಚಾ ಕುಡಿದು. ಅದಂತರ ಅಲ್ಲಿ ಶರದನ ಕೂಡ ಬಂದ, ಅವರು ಒಂದು ಸ್ವಲ್ಪ ಇಟ್ರು, ಅವರು ಕೂಡ ಒಂದು ಗಡ್ಡೆ ಇಟ್ಟಾರಿ. ಯಾವ ನೆಕ್ಸ್ಟ್ ಲೆವೆಲ್ಗೆ ಒಂದು ಗಡ್ಡೆ ಬಂದತ್ ನೋಡ್ರದ. ಹಂಗು ಹಿಂಗ ಮಾಡ್ಕೋತ ಇವತ್ತು ಅರ್ಶಿನ ಟೈಮ್ ಅನ್ಕ ಮುಗ್ದೈತ್ರಿ. ಅಲ್ಲಿಂದ ನಾನು ಸಂದೀಪ್ ಎಲ್ಲರೂ ಕೂಡಿ ಕಬ್ಬಿನಲ್ಲಿ ಕುಡ್ದ ಅದಂತರ ಪೆಟ್ರೋಲ್ ಪಂಪಿಗೆ ಬಂದ ಫಸ್ಟ್ ಕ್ಲಾಸ್ ಪೆಟ್ರೋಲ್ ಹಾಕೊಂಡು ವಾಪಸ್ ಮನೆಗೆ ಬಂದಿರಿ. ಮನೆಗೆ ಬಂದು ಫಸ್ಟ್ ಕ್ಲಾಸ್ ಫ್ರೆಶ್ ಆಗಿ ರೆಡಿ ಏನ್ರಿ. ಯಾಕಂದ್ರೆ ಹತ್ನಿ ಹೋಗಿತ್ತು ಅಷ್ಟೇ ನಮ್ಗೆ ಗೌಂಡಿದಾದ್ರು ಊಟ ಮಾಡಿ ಯಾವ ಲೆವೆಲ್ಗೆ ಹಾಡ ಹಚ್ಕೊಂಡ್ ನೋಡ್ರಿ.
ಮಾಮ ಅಷ್ಟೇ.
ಈಗ ಬಂದ ನೋಡ ನನ್ನ ಮುಂದ ನಿನ್ನ ಗಂಡ ಬಡವನ.
ಅಲ್ಲಿಂದ ಪಪ್ಪ ನಾನು ಬೈಕ್ ತಂದು ಹತ್ನಿ ಹೋದ್ರಿ. ಯಾಕಪ್ಪ ನಿಮಗೂ ಕಾಮನ್ ಗೊತ್ತೈತಿ ಮನೆ ಕಟ್ಟ ಸ್ಟಾರ್ಟ್ ಆಗೈತಿ. ಒಳಕಲನ ಒಳಗಿಡು ಮುಹೂರ್ತ ಐತಿ ಇವತ್ತು, ಅದೇ ಕಾರಣಕ್ಕೆ ಎಲ್ಲ ಬಂದು ಅಲ್ಲಿಂದ ಚಿಲ್ಲರೆ ಸಂತೆ ಎಲ್ಲ ಮಾಡ್ಕೊಂಡು ಒಳಕಲ್ ತಗೊಂಡು ನಾವು ಮನೆಗೆ ಹೊಂಟಿದ್ರಿ. ಅಷ್ಟು ನೋಡ್ಬೇಕಾದ್ರೆ ಇಲ್ಲಿ ಕನ್ನಡ ಸಲ ನೋಡ್ರಿ ಸಿಕ್ಕಿ ಟೈಮ್ ಅಂತ ಹೆಂಗೆ ಎಂಜಾಯ್ ಮಾಡಕತ್ತಾರು. ಮನೆಗೆ ಹೋಗುವಷ್ಟರು ಮಾಮ ಕೂಡ ಬಂದ್ರೆ ಅದೇ ರೀತಿ ಮಾಧವೆ ನೆನಕತ್ತಾರ ನೋಡ್ರಿ.
ಒಳಕಂತ ಬತ್ತಿಗ ಮಾಮ ಕೊಡತಾನು.
ಅದೇ ರೀತಿ ಒಳಕಲ್ನ ಬಾಗಿಲನ್ನ ತರಬಾರಂತಾರೆ ಕಿಟಕಿಯಿಂದ ಪಪ್ಪನ ತಗೊಂಡು. ಅದೇ ರೀತಿ ಮಾದೇವನವ್ರ ಟೈಮ್ ಆಗಿತ್ತು, ಅವ್ರ ಮನೆಗೆ ಹೋದ್ರು. ಸೊ ನಾವು ಹೊಲಕ್ಕೆ ಹೋಗಿ ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ತೀನಿ. ಸೊ ಇದೇ ರೀತಿ ಮಿನಿ ವ್ಲಾಗ್ ಯಾವ ಥರ ಸೇರಿ ಲೈಕ್ ಸೇರಿ ಕಮೆಂಟ್ ಮಾಡಿರಿ. ಸೊ ಅದೇ ರೀತಿ ವಿಡಿಯೋ ಎಂಡ್ ಆಗಿಲ್ಲ, ಸ್ವಲ್ಪ ಒಂದು ಸಣ್ಣ ವಿಡಿಯೋ ಐತಿ ಅದನ್ನು ನೋಡ್ರಿ. ಸೊ ಗೈಸ್ ವಿಡಿಯೋ ಎಂಡಾಗಿಲ್ಲಪ್ಪ ಅಂದ್ರೆ ನಿಮಗೂ ಕಾಮನ್ ಗೊತ್ತೈತಿ ಮನೆ ಕಟ್ಟಡ ಕೂಡ ಸ್ಟಾರ್ಟ್ ಐತಿ. ಅದೇ ರೀತಿ ಹೊಲ ಕೆಲಸ ಅದು ಅದೇ ಕಾರಣಕ್ಕೆ ಡೈಲಿ ವ್ಲಾಗ್ಸ್ ಅಲ್ಲಿ, ಹಿಸ್ಟಾರಿಕಲ್ ಟೆಂಪಲ್ ವ್ಲಾಗ್ಸ್ ಅಲ್ಲಿ, ಬೈಕ್ ರೈಡಿಂಗ್ ಅಲ್ಲಿ ಯಾವ ಅಪ್ಲೋಡ್ ಆಗಿಲ್ಲ, ಇನ್ನು ಮುಂದೆ ಕಂಟಿನ್ಯೂ ಆಗ್ತಿರ್ತಾರೆ. ಸೊ ಸಪೋರ್ಟ್ ಮಾತ್ರ ಬೆಸ್ಟ್ ಮಾಡಕತ್ತಾರೆ. ಅದೇ ರೀತಿ ಸ್ವಲ್ಪ ಫಾಲೋ ಮಾಡ್ಕೊರಿ, ವ್ಯೂಸ್ ಸಿಕ್ಕಾಪಟ್ಟಿದ ಬಟ್ ಫಾಲೋ ಮಾಡ್ಕೊರಿ, ಅದೊಂದು ಬೇಜಾರಾಗ್ತೈತಿ. ಸೊ ಅದೇ ರೀತಿ ನಿಮ್ಮ ಸಪೋರ್ಟ್ ಇಂದ ನೆಕ್ಸ್ಟ್ ವ್ಲಾಗ್ ಅಲ್ಲಿ ತನಕ ಜೈ ಶ್ರೀರಾಮ್.